ಅಳ್ಬೇಡ ಸುಮ್ಕಿರವೆ, ಅಳ್ಬೇಡ ಸುಮ್ಕಿರು. ಯಾಕತಿಯೇ ಅಳ್ಬೇಡ ಸುಮ್ಮನಿರು. ಹಂಗಲ್ಲಕ್ಕ, ಅಲ್ಲ ನಿಮ್ಮ ಜೀವನವ ಹಾಳು ಮಾಡ್ಕೊಂಡು ನೀವು ಹಿಂಗೆ ಮಾಡೋದು ಸರಿಯಾ ನೀವು? ಹಾಂ, ಅಲ್ಲ ಆ ಹುಡುಗರ್ಗಾನವ ಒಂದು ದಾರಿ ಮಾಡ್ಬೇಕಲ್ವೇ? ನೀವು ಯಾಕೆ ಅವ್ರಿಗೆಲ್ಲ ಎದ್ರುಕೊಂಡು ಎದ್ರುಕೊಂಡು ನೀವು ಹಿಂಗೆ ಮಾಡಿರೇ ಸರೋತದ? ಹೇಳಿ ಹೇಳಕ್ಕ ನೀನೆಯ, ನೀನು ಯಾಕೆ ಹಿಂಗೆ ದೇಸಾಂದ್ರ ಬಂದಿದ್ದಿ ನೀನು ಕಣ್ಣಿಗೆ ಕಾಣ್ದಂಗೆ? ಊರಾಗಿರೋರೆಲ್ಲ ನಿನ್ನ ಸತ್ತೋಗ್ಯಾರೆ ಅನ್ಕೊಂಡವ್ರೆ, ನೀನು ನೋಡಿರೆ ಇಂಥ ಮನೇಲಿ ಜೀವನ ಮಾಡ್ತಿದ್ದಿ. ಮಹಾರಾಣಿ ಇರ್ಬೇಕಾದ ಇದ್ದಂಗೆ ಇದ್ ಇರ್ಬೇಕಾದವಳು ನೀನು. ಅಂಥವಳು ಇಲ್ಲಿ ಬಂದು ಜೀವನ ಮಾಡ್ತಿದ್ದಲ್ಲಕ್ಕ ನೀನು. ಬಾಕ ಊರ್ಗೋಗಣ. ಬೇಡ ಕಣವ, ಬೇಡ. ಇನ್ನೊಬ್ರಿಗೆ ನಾನು ಯಾವತ್ತೂ ಹೊರೆ ಆಗಲ್ಲ. ಹೆಂಗೋ ಸುಖವಾಗಿದ್ದೀವಿ, ಇಲ್ಲೇ ಇದ್ಬಿಡ್ತೀವಿ ನಾನು ನನ್ನಿಬ್ಬರು ಮಕ್ಕಳು. ನೀನು ಅಷ್ಟೇ ಕಣವ, ಯಾರಿಗೂ ಏನು ಹೇಳಕ್ಕೆ ಹೋಗ್ಬೇಡ. ಪರವಾಗಿಲ್ಲ, ಅವರೇ ನೆಮ್ಮದಿಯಾಗಿರ್ಲಿ, ದೇವ್ರು ನೋಡ್ಕೊತಾನ್ ಬಿಡು.
ಅಲ್ಲ ಕಣಮ್ಮೋರೆ, ಹಿಂಗೆ ಅಂದ್ಬಿಟ್ರೆ ಹಂಗೆ ನೀವು? ಇಲ್ಲ ಇಲ್ಲ, ನಾವು ನಿಮಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ. ಸುಮ್ಮನೆ ನೀವು ಊರಿಗೆ ಬನ್ನಿ, ನೀವು ಯಾರೇನಂತ ನಾವು ನೋಡೇ ಬಿಡ್ತೀವಿ.
ಭಜನೆ, ನನ್ನ ಮಾತು ಕೇಳು ನೀನು. ನೀನು ಸುಮ್ಮನಿರು ನೀನು. ಇವಾಗ ಸುಮ್ಮನೆ ಕೆತ್ಕಕ್ಕೆ ಹೋಗೋದು ಬೇಡ. ಹೆಂಗದು ಎಲ್ಲ ಹಂಗಂಗಿರ್ಲಿ, ಪರವಾಗಿಲ್ಲ. ನಾವು ಬಡವರಾಗಿ ಇರೋದಕ್ಕೆ ನಂಗೇನು ಬೇಜಾರಿಲ್ಲ, ಪರವಾಗಿಲ್ಲ ಬಿಡಪ್ಪ. ನಾನು ಹಿಂಗೆ ಇರ್ತೀನಿ, ಅವರೇ ಸುಖವಾಗಿರಲಿ. ನಾನು ಹೆಂಗೋ ಈಗ ಜೀವಂತವಾಗಿದ್ದೀನಿ ನಾನು ನನ್ನ ಮಕ್ಕಳು. ಅವ್ರಿಗೇನ ನಾವು ಬದುಕಿದ್ದೀವಿ ಅಂತ ಗೊತ್ತಾದರೆ ನಮ್ಮನ್ನು ಸುಮ್ಮನೆ ಬಿಟ್ಟಾರೆ. ಬೇಡ ಬೇಡ, ನಾವು ಇಲ್ಲೇ ನೆಮ್ಮದಿಯಾಗಿದ್ದೀವಿ, ಕಣ್ಣು ಕಾಣ್ದಂಗೆ ಇಲ್ಲೇ ಇದ್ದು ಬಿಡ್ತೀವಿ ಭೋಜನೆ. ಏನೋ ದೇವ್ರ ದಯೆಯಿಂದ ನೀವು ನಮ್ಮನ್ನು ನೋಡಂಗಾದ್ರಿ ಅಷ್ಟೇ ಸಾಕು ನಮಗೆ. ನಿಮ್ಮನ್ನ ನೋಡಿವಲ್ಲ ನಾವು. ದೇವ್ರೆ, ಎಂಥ ವಿಪರ್ಯಾಸ. ಇಲ್ಲ ಕಣಕ, ನಾನು ನಿನ್ನ ಮಗುನ ಹೆಸರೇನು ಶಿವು ಅಲ್ವೇ? ಎಳೆ ಮಗ ಶಿವ, ಶಿವನ ಎತ್ಕೊಂಡು ಅದು ಹೆಂಗಕ್ಕ ನೀನು ಜೀವನ ಮಾಡ್ದೆ ನೀನು? ಒಂದು ಮಗ ಬೇರೆ ಹೊಟ್ಟೆಲಿಕ್ಕೊಂಡು. ಇಲ್ಲ ಇಲ್ಲ ಅಕ್ಕ, ಅದು ಯಾರು ಏನೇ ಅನ್ಲಿ, ನಾನು ಮಾತ್ರವೇ ಸುಮ್ಮನಿರಕ್ಕಿಲ್ಲ. ನಿನ್ನ ಇಂಥ ಪರಿಸ್ಥಿತಿಗೆ ತಂದರಲ್ಲ ಅವರು, ಅವ್ರನ್ನ ಸುಮ್ಮನೆ ಬಿಡ್ತೀವಿ ಅನ್ಕೊಂಡಿದ್ದೆ. ಇಲ್ಲ ಕಣಕ್ಕ, ಬಿಡಲ್ಲ. ನಾನು ನಾಳೆ ಬರೋನೇ ಅಟ್ಕಿರಲಿಲ್ಲ ಕಣವೆ, ಯಾರೇನು ಮಾಡೋಕ್ಕಾದತ್ತು ಬಿಡು. ಹೆಂಗೋ ನನ್ನ ಮಕ್ಕಳನ್ನ ಸಾಕಿ ಸಲ್ವಿ ರವಟ ಓದಿಸ್ದೆ ನನ್ನ ಮಗಳನ್ನ. ಹೆಂಗೋ ಅವಳನ್ನ ನಾಲ್ಕು ಅಕ್ಷರ ಕಲ್ತ್ಕೊಂಡು ಕೆಲ್ಸಕ್ಕೆ ಹೋಯ್ತಾವಳೀಗ, ಅಷ್ಟೇ ಸಾಕು ನನಗೆ. ನಂಗೆ ಇನ್ನೇನು ಬೇಡ, ನೀನು ಸುಮ್ಮನಿರು ನೀನು. ಇವಾಗ ನೋಡು ಎಂಥ ಋಣ ಬಂದ ಅಂತ. ನಿಮ್ಮ ಹುಡುಗ ನಿಮ್ಮ ಹುಡುಗ ನಿಮ್ಮ ಕಡೆ ಹುಡುಗನೇ ನನ್ನ ಮಗಳು ಮದುವೆ ಆಗೋದು ಬಂತು. ಹೆಂಗೋ ಬಿಡು, ಇವಾಗೆಲ್ಲ ಸರೋತದೆ. ನೀನು ಏನು ತಲೆಗೆಡ್ಸ್ಕೊಬೇಡ, ಯಾರಿಗೂ ಏನು ಹೇಳಕ್ಕೂ ಹೋಗ್ಬೇಡ ಕಣವೆ. ಬೇಡ ಬೇಡ, ಯಾಕೆ ಬೇಕಮ್ಮಕ್ಕೆ, ಇವಾಗ ನೆಮ್ಮದಿಯಾಗಿದ್ದೀವಿ. ಅವರು ಅವ್ರ ಸವಾಸ ಮಾಡಿ ನೆಮ್ಮದಿಗೆಡೋದು ಬೇಡ, ಸುಮ್ಮನೆ ಇದ್ಬಿಡು. ಆದರೂ ಅಕ್ಕ, ನಿನ್ನ ಹಿಂಗೆಲ್ಲ ನೋಡೋಕ್ಕಾಗಲ್ಲ ನನ್ನ ಕೈಲಿ, ನೀನು ಹಿಂಗೆಲ್ಲ ನೋಡೋಕ್ಕಾಗಲ್ಲ. ಮಹಾರಾಣಿ ಹಂಗೆ ನೀನು ನಿನ್ನ ಮಕ್ಕಳು ಮರಿಬೇಕಾದವರು ಇಂಥ ಸ್ಥಿತಿಗೆ ಬಂದಿದ್ದೀರಲ್ಲ, ಹೊಟ್ಟೆಲ್ಲ ಉರಿತದೆ. ಹೋಗ್ಲಿ ಬಿಡೆ, ಕಣ್ಣೋರ್ಸ್ಕೊ, ಹಾಳಾಗೋಗ್ಲಿ, ಏನು ಮಾಡೋಕ್ಕಾಗದವೆ, ಹಣೆ ಬರ ನೆಟ್ಕಿಲ್ಲ ಅಂತ ಹೇಳಿನಲ್ಲ, ಕಣ್ಣೋರ್ಸ್ಕೊ. ಇವಾಗ ಪಾಪ ಈ ಮಕ್ಕಳಿಗೆ ಏನು ಗೊತ್ತಿಲ್ಲ, ಸುಮ್ಮನೆ ಮಿಕ್ಕ ಮಿಕ್ಕು ನೋಡ್ತಾವೆ. ಆಮೇಲೆ ಮಾತಾಡೋಣ ಇದನ್ನೆಲ್ಲ. ಇವಾಗ ಏನು ಬಂದಿರೋ ವಿಷಯ ಮಾತಾಡೋಣ ಬಾ. ಹೆಂಗೋ ನಿಮ್ಮನ್ನು ನೋಡಿ ನಂಗೆ ಭಾಳ ಖುಷಿ ಆಯಿತು ಕಣೆ ಮಗ. ನೀನು ನನ್ನ ಕಣ್ಣು ಮುಂದಕ್ಕೆ ಈ ಈ ಜನ್ಮದಲ್ಲಿ ನೀನು ನೋಡಲ್ಲ ಅನ್ಕೊಂಡಿದ್ದೆ ತಿರ್ಗವ. ಹೆಂಗೋ ನೋಡ್ದಲ್ಲ, ಅಷ್ಟೇ ಸಾಕು ನನಗೆ.
ಎಲ್ಲ ಹೇಳ್ತೀನಿ ಬಾ ಅಕ್ಕ, ಎಲ್ಲ ಹೇಳ್ತೀನಿ, ಕೂತ್ಕ ಬಾ. ಓ ಇಲ್ಲ ಕಣ, ಕೂತ್ಕ ಕೂತ್ಕ ನೀನು, ನಾನು ಹೋಗಿ ಕಾಫಿ ಟೀ ಅದೇನು ಮಾಡ್ಕೊಂಬತ್ತೀನಿ, ಕೂತ್ಕೊಳ್ಳಿ ಎಲ್ಲರೂ ಬಾ. ಅಮ್ಮ ನೀವಿರಿ, ನಾನೇ ಹೋಗಿ ಮಾಡ್ಕೊಬತ್ತೀನಿ, ನೀವು ಬನ್ನಿ ಕೂತ್ಕೊಳ್ಳಿ, ಅದೇನು ಮಾತಾಡ್ತೀರಿ ನಾನು ಮಾಡ್ಕೊಬತ್ತೀನಿ ಬನ್ನಿ. ಅಯ್ಯೋ ಬೇಡ ಕಣವ, ಬೇಡ ಬೇಡ, ಪಾಪ ಮನೆಗೆ ಬಂದವ್ರ ಹತ್ರ ಬದುಕು ಮಾಡ್ಸಾನೆ, ಬೇಡ ಕಣವ, ನೀನು ಕೂತ್ಕ, ನಾನು ಹೋಗಿ ಮಾಡ್ಕೊಬತ್ತೀನಿ. ಎಷ್ಟು ಒಂದು ಐದು ನಿಮಿಷ ಅಷ್ಟೇ, ಕೂತ್ಕಂತ ಮಾತಾಡ್ತೀರಿ, ಬಂದೆ. ಏ ಬಾಕ ನೀನು ಕೂತ್ಕ, ನನ್ನ ಮಗಳು ಮಾಡ್ಕೊಬತ್ತಾಳೆ, ಬಾ ಕೂತ್ಕ ಬಾ ನೀನು. ಹೋಗವೆ ಲಕ್ಷ್ಮಿ ಹೋಗು, ಅಡುಗೆ ಮನೆಯಲ್ಲಿರ್ಬೇಕು, ಅದೇನು ಕಾಫಿ ಟೀ ರಾಹುಲಪ್ಪಂಗೆ ಅದೇನು ಬೇಕು ಅದೆಲ್ಲ ಮಾಡಿಕೊಡು, ಮಾಡ್ಕೊಂಬ ಹೋಗು. ಹ್ಞೂ ಸರಿ ಕಣವ ಆಯಿತು. ಅಮ್ಮ ಬನ್ನಿ ಕೂತ್ಕ ಬನ್ನಿ ನೀವು. ಅಯ್ಯೋ ಪಾಪ ಅವು ಹೆಣ್ಣು ಕೈಲಿ ಮಾಡ್ಸಕ್ಕೆ ಕಳಿಸ್ಬಿಟ್ರಲ್ಲೇ, ನಾನೇ ಮಾಡ್ಕೊ ಬರ್ತಿರ್ಲಿವ ತಾಯಿ.
ಅಮ್ಮರೇ ಸುಮ್ಮನಿರಿ, ನನ್ನ ಮಗಳು ಎಲ್ಲ ಮಾಡ್ಕೊಬತ್ತಾಳೆ, ನೀವೇನು ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಿ ಸುಮ್ಮನಿರಿ.
ಹ್ಞೂ ಕಳಕೆ, ನನ್ನ ಮಗಳು ಲಕ್ಷ್ಮಿ ಅವಳ ಹೆಸರು, ಮಾತಾಡಿರ್ತೀಯಲ್ವ ಅವಳ ಹತ್ರವೇ. ನೋಡು ಹೆಂಗದೆ ಋಣ ಬಂದ ಅಂತ. ನನ್ನ ಮಗಳಿಗೆ ನನ್ನ ಮಗಳನ್ನೇ ನಿನ್ನ ಮೊದಲು ಮಾತಾಡ್ಸಿದ್ಯಾ, ನಮಗೆ ಗೊತ್ತಾಗಿಲ್ಲ. ಅಯ್ಯೋ ಹೆಂಗೋ ದೇವರು ಒಳ್ಳೇದು ಮಾಡಿನಲ್ಲ, ಅಷ್ಟು ಸಾಕು ಕಣಕ ನನಗೆ. ಹ್ಞೂ ಇವರು ನನ್ನ ಅಳಿಯ ಕಣಕ ರಾಹುಲಪ್ಪ ಅಂತ.
ನಮಸ್ಕಾರ ಅಮ್ಮ.
ನಮಸ್ಕಾರ ನಮಸ್ಕಾರ ಕಣಪ್ಪ. ಬಡವ್ರ ಮನೆ ಕಣಪ್ಪ, ಬೇಜಾರು ಮಾಡ್ಕೋಬೇಡ.
ಅಯ್ಯೋ ಇಲ್ಲ ಇಲ್ಲ, ಆ ಥರ ಎಲ್ಲ ಏನು ಅನ್ಕೋಬೇಡಿ, ನಾನೇನು ಹಂಗೆಲ್ಲ ಅನ್ಕೊಳ್ಳಲ್ಲ.
ಕಣಕ. ನನ್ನ ಅಳಿಯಂದ್ರು ಚಿಂತಂತ ಅಳಿಯಂದ್ರು, ಅವ್ರಂಗೆಲ್ಲ ಏನೋ ತಿಳ್ಕೊಳ್ಳೋದು ಸುಮ್ಮನಿರು. ಅಲ್ಲ ಕಣೆ ಚಿಕ್ರಂಗಿ, ನಿಂಗೆ ಇಷ್ಟು ಚಿಕ್ಕ ಮಕ್ಕಳೇ, ಚಿಕ್ಕೊಳ್ಳಲ್ವ ಇವಳು? ಕಳಕೆ ಇನ್ನು ಮದುವೆ ಮಾಡಿ ನಾಲ್ಕೈದು ತಿಂಗಳಾಗೈತೆ ಅಷ್ಟೇ. ಇನ್ನು ನಾಲ್ಕು ಜನಕ್ಕೆ ಮದುವೆ ಮಾಡಿದ್ದೆ ಆವಾಗಲೇ. ಆಲೆಯ ಅವ್ರ ಮದುವೆಗಳಾಗಿ ಆಲೆ ಇಪ್ಪತ್ತು ವರ್ಷದ ಮ್ಯಾಲಾಗದೆ. ಬುಡ ಆತಗೆ ಹೆಂಗೋ ಎಲ್ಲರನ್ನೂ ಒಂದೊಂದು ದಡ ಸೇರಿಸಿದ್ಯಲ್ಲ ಬಿಡು. ನನ್ನ ಮಗಳದೇ ಕಣವೆ, ಕಾಲ ಕೂಡ್ಬತ್ತೈಲೆ, ಮದುವೆ ಮಾಡ್ಕೊಳವ ಮಾಡ್ಕೊಳವ ಅಂತ ನಂಗೂ ಹೇಳಿ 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 ಸಾಕಾಗೋಯ್ತು. ಈ ನನ್ನ ಮಗ ಶಿವನುವ ಅವಳು ತಕ್ಕನಂಗೆ ಕುಣಿತಾನೆ, ನನ್ನ ತಂಗಿ ಯಾವಾಗ ಮದುವೆ ಆಯ್ತೀನಿ ಅಂತಳು ಆವಾಗಲೇ ಮಾಡೋದು ಅಂತ. ನಾವು ಒತ್ತಾರ ಕಡೆ ನೋಡ್ದು ಒಪ್ಕೊಳ್ಳಿಲ್ಲ. ಹೆಂಗೋ ಕೊನೆಗೆ ಈ ಆಫೀಸ್ನಾಗೆ ಏನೋ ಅವರು ಮದುವೆ ಆಗುಂತ ಏನೋ ಅಂದ್ರಂತಲೇ, ಹೆಂಗೋ ಒಳ್ಳೆ ಸುದ್ದಿ ಬಂತು ಬಿಡು ಮ್ಯಾನೇಜರ್ ಅಂತ ಅಂದ್ಬಿಟ್ಟು ನಾನೇ ಒಪ್ಪಿಸ್ದೆ ಒಪ್ಪಿಸ್ತಾ ಇದ್ದೀನಿ ಇವಳನ್ನ. ಅಕ್ಕ ನೀನೇನು ಚಿಂತೆ ಮಾಡಬೇಡ, ಸುಭಾಸಪ್ಪ ಭಾರಿ ಒಳ್ಳೆ ಹುಡುಗ, ನೀನೇನು ತ ಯೋಚನೆ ಮಾಡಂಗೆ ಇಲ್ಲ. ನಾವು ಆವಾಗಿಂದ ನೋಡ್ತಾ ಇದ್ದೀವಲ್ಲ, ಇಲ್ಲಿ ಕೂತಾರಲ್ಲ ರಾಹುಲಪ್ಪ ಅಂತ, ಇವ್ರು ನಾನು ಅಳಿಯಲ್ವ, ಇವ್ರ ಫ್ರೆಂಡು ಅವರು, ಭಾರಿ ಒಳ್ಳೆಯವರು ಅಕ್ಕ. ಅದಾದಮೇಲೆ ಇನ್ನೊಂದು ವಿಷಯ ನಿಂಗೆ ಹೇಳಿ ಹೇಳಿಲ್ಲ ಗೊತ್ತಿಲ್ಲ ಅನ್ಸದಲ್ವ?
ಹೇಳಿ ಅತ್ತೆ, ಯಾವುದು ಮುಚ್ಚಿಕೊಳ್ಳೋದು ಬೇಡ, ಏನೇನು ನಿಜ ಆಯಿತು ಎಲ್ಲ ಹೇಳ್ಬಿಡಿ. ಯಾಕೆ ಬೇಕು?
ಏನು ಏನು ಸು ಏನು ವಿಷಯ ಏನು ನಮಗ ಅದೇನು ಅಂತ? ಅಕ್ಕ ಮತ್ತೀಗ ಏನೂ ಇಲ್ಲ, ಅದೇ ಚಂದ್ರಿ ಅವಳಲ್ಲ, ಅವಳಿಗೆ ಮಾ ಒಂದು ಮಾ ಒಬ್ಳು ಮಗಳವಳೆ ಗೀತಾ ಅಂತ, ಒಬ್ಳೆ ಮಗಳು ಅವಳಿಗೆ. ನೀನು ಓದ್ಮೇಕೆ ಒಂದು ಮಗ ಆಗಿತ್ತು ಅವಳಿಗೆ, ಅವಳೇ ಗೀತಾ ಅಂತ. ಅವಳು ಇವಾಗ ನಮ್ಮ ಲಕ್ಷ್ಮಿ ಹೊರ್ಗೆಳವಳು.
ಅದು ಅದೇ ಸುಭಾಸಪ್ಪ ಅವರೆಲ್ಲ ಅವರು ಮ ಮದುವೆ ಆಗಿದ್ರು ಗೀತನ್ನ. ಅದು ಮೊದಲನೇ ಮದುವೆ. ಮೋಸ ಮಾಡಿ ಮದುವೆ ಮಾಡ್ಕೊಂಬಿಟ್ಟಿದ್ಲು ಆ ಗೀತಾ. ಏನು ಮಗ ಹೇಳ್ತಿದ್ದಿ? ಅಲ್ಲೇ ಹಂಗಾರೆ ಇವ ಇವಾಗ ಅವರಿಬ್ರು ಮದುವೆ ಆದ್ಮೇಕೆ ನನ್ನ ಮಗಳನ್ನ ಯಾಕೆ ಕೊಡೋನೆ ನಾನು? ಅದೇನು ಹೇಳ್ತಿದ್ದಿ ನಟ್ಕೆ ಹೇಳವ ನೀನು. ಅಕ್ಕ ಹಂಗೆಲ್ಲ ಏನು ತಿಳ್ಕೊಳಕ್ಕೆ ಹೋಗ್ಬೇಡೆ. ಅವ್ರ ಮದುವೆ ಆಗಿ ಒಂದು ಎರಡು ವಾರಕ್ಕೆ ಇದಾಯಿತು, ಏನು ಬೇಡ ಅಂತ ಅವಳು ಬಿಟ್ಟೋಗಿ ಅಕ್ಕ. ನನ್ನ ನನ್ನ ಮಗಳು, ನನ್ನ ದೊಡ್ಡ ಮಗಳು ಅವಳಲ್ಲ ತಾಯಿ, ಅವಳ ಮಗುನೇ ನನ್ನ ಮೊಮ್ಮಗುನೇ ಮದುವೆ ಮಾಡ್ಕೊಂಬಿಟ್ಲು ಕಣಕ್ಕ ಅಂತ ನಮ್ಮ ಮನೆಗಳನ್ನೆಲ್ಲ ಹಾಳು ಮಾಡಿಬಿಟ್ರು ಅವ್ವ ಮಗಳು ಸೇರ್ಕೊಂಡು. ಈಗ ಅವನು ಬೇಡ ಅಂತ ಊರಿಗೆ ಬಂದು ಬಿದ್ದವಳೆ ನಿನ್ನ ನಿನ್ನ ತಂಗಿ ಮಗಳು. ಇದೇನು ಮಗ ಹಿಂಗೆ ಹೇಳ್ತಾ ಇದ್ದಿ? ಅಲ್ಲ ನಿನ್ನ ಮೊಮ್ಮಗುನೇ ಮದುವೆ ಆದ್ಲ ತಿರ್ಗವ, ಏನಾಗೈತೆ ಅವ್ವ ಮಗಳಿಗೆ? ಕಾಲದಿಂದನೂ ಇಂಥ ಬಾಳೆ ಬಾಳ್ಕೊಂಬಂದ್ಬಿಟ್ರು, ನನ್ನ ಜೀವನವ ಹಾಳು ಮಾಡಿ. ಹೋಲಿ ಬಿಡು, ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ. ಇವಾಗ ಸುಭಾಸಪ್ಪ ಹೆಂಗೆ ಅಂತ ಒಳ್ಳೆ ಹುಡುಗನ, ನಂಗೂ ಒಳ್ಳೆ ಹುಡುಗನೇ ಅಂತ ಅನ್ಕೊಂಡಿದ್ದು ನಾನು. ನನ್ನ ಮಗಳನ್ನ ಒಂದೇನೋ ಆಗಿತ್ತಿಲ್ಲಿ ನನ್ನ ಮುಂಚೆಗೆ ಗೊತ್ತಿತ್ತು ನಮಗೆ. ನಮ್ಮ ಊರಿಗೆ ಒಂದ್ಸರಿ ಸುಭಾಸಪ್ಪ ಬಂದಿತ್ತು, ಆಗ ನನ್ನ ಮಗಳೇನೋ ಕಷ್ಟದಲ್ಲಿದ್ಲು ಅಂತ ಕಾಪಾಡಿದ್ರು. ಆವಾಗಿಂದನೂ ಗೊತ್ತು ನಮಗೂ. ಹಾಗಾಗಿ ನಾನು ಒಪ್ಕೊಂಡಿದ್ದು. ನೀನು ಇದೆಲ್ಲ ಹೇಳಿದ್ಮೇಕೆ ಯಾಕೋ ನಂಗೂ ಒಂಚೂರು ದಿಗ್ಲಾಯ್ತದೆ ಕಣವೆ. ಅದೇನು ಅಂತ ಇದು ಹೇಳ್ಬಿಡು ನೀನು.
ನೋಡಿ ಅಮ್ಮ, ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಮ್ಮ ಸುಭಾಷ್ ತುಂಬ ಒಳ್ಳೆಯವನು. ಅವನು ಮುಂಚಿನ ಥರ ಇಲ್ಲ ಇವಾಗ. ಅಂದರೆ ಏನೋ ಆ ಹುಡುಗಿ ಬರಬಾರ್ದಿತ್ತು ನಮ್ಮ ಸುಭಾಷ್ ಲೈಫಲ್ಲಿ ಬಂದ್ಲು, ಎಲ್ಲ ಮುಗ್ದೋಗಿದ್ದ ಕತೆ ಅದು. ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಏನೂ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈ ವಿಷಯ ಸರಸ್ವತಿಯವ್ರಿಗೆ ಕೂಡ ಗೊತ್ತಿದೆ. ಅದಕ್ಕೆ ನೀವೇನು ತಲೆ ಕೆಡಿಸ್ಕೋಬೇಡಿ. ನೋಡಿ, ಮದುವೆ ಮಾಡ್ಕೊಳಂಗಿದ್ರೆ ಕೊಡಿ. ನಮ್ಮ ಸುಭಾಷ್ ಅಂತೂ ತುಂಬ ಒಳ್ಳೆ ಹುಡುಗ, ಅಷ್ಟೇ ನಾನು ಹೇಳೋದು.
ಸರಿ ಕಣಪ್ಪ, ಆಯಿತು. ಏನೋ ನೀನು ಹೇಳ್ತಿದ್ದೀಯ ಅಂತ ನಂಬ್ತಾ ಇದ್ದೀನಿ. ಏನೋ ನನ್ನ ತಂಗಿ ಎಲ್ಲರೂ ಹೇಳ್ತಾರೆ ಅಂತ ನನಗೂ ವ್ಯವಸ್ಥೆ ನಂಬಿಕೆ ಬರ್ತದೆ. ಆಯ್ತಾಯಿತು. ನನ್ನ ತಂಗಿ ಹೇಳಿದ್ಮೇಕೆ ಇನ್ನೇನು ಇಲ್ಲ. ನನ್ನ ಮಗಳನ್ನ ನಿಮಗೆ ಸುಭಾಸಪ್ಪಂಗೆ ಕೊಟ್ಟು ಮದುವೆ ಮಾಡ್ತೀನಿ ಬಿಡಪ್ಪ. ಅದೇನೇ ಕಷ್ಟ ಆಗಲಿ ನನ್ನ ಮಗಳನ್ನ ಒಪ್ಪಿಸ್ತೀನಿ ನಾನು.
ಹೌದಾ ಅಮ್ಮ, ನಿಜನಾ? ತುಂಬ ಧನ್ಯವಾದಗಳು ನಿಮಗೆ. ನಾನು ಅಂದ್ಕೊಂಡಿರಲಿಲ್ಲ ನೀವು ಒಪ್ಕೋತೀರಾ ಅಂತ. ನೀವು ನೀವೆಲ್ಲ ಗೊತ್ತಿರೋರೇ ಅನ್ನೋ ಕಾರಣಕ್ಕೆ ಒಪ್ಕೊಂಡಿದ್ದೀರಾ. ತುಂಬ ಖುಷಿ ಆಯ್ತು ನನಗಂತೂ. ನನ್ನ ಗೆಳೆಯಂದು ಜೀವನ ಸರಿ ಹೋಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ ನನಗೆ.
ಏನು ಮಾಡೋದಪ್ಪ, ಈ ಸಂಬಂಧ ಅಂತ ಮಾತಾಡೋಕೆ ಬಂದಮೇಲೆ ಬಂದ್ಮೇಕೆ ತಾನೇ ನನ್ನ ತಂಗಿ ನಂಗೆ ಸಿಕ್ಕಿದ್ದು. ಹಾಗಾಗಿ ಒಪ್ಕೋತೀನಿ ಕಣಪ್ಪ. ಒಳ್ಳೆ ಮನೆಗೆ ಸೇರ್ಕೊತಾಳೆ ನನ್ನ ಮಗಳು ಅಂದರೆ ನಾನು ಯಾಕೆ ಬೇಡ ಅನ್ಲಿ ಅನ್ನಲ್ಲ, ಒಪ್ಕೋತೀನಿ.
ಓನೋ ಅತ್ತಗೆ, ಎಲ್ಲ ಒಳ್ಳೇದೈತೈತಲ್ಲ, ಅಷ್ಟೇ ಸಾಕು. ಸರಿ, ಹಾಗಾದರೆ ನನಗೆ ಇಂಪಾರ್ಟೆಂಟ್ ಒಂಚೂರು ಕೆಲಸ ಐತೆ, ಆಫೀಸ್ ಹತ್ರ ಹೋಗಲೇಬೇಕು, ಮೆಸೇಜ್ ಬಂದೈತೆ. ನಾನಿನ್ನು ಹೊರಡ್ಲಾ?
ಅಯ್ಯೋ ಇದ್ಯಾಕಪ್ಪ, ಇರು ಹೋಗಿ ಅಂತೆ. ಇದೇನು ಹಿಂಗೆ ಬಂದು ಹಿಂಗೆ ಹೋಯ್ತಿದ್ದಿ? ಹಂಗಾರೆ ನೀವೆಲ್ಲರೂ ಹೋಯ್ತೀರಾ? ಮಗ ಇರು ಇಲ್ಲೆಯ, ಹೋಗಿ ಒಂದೊಂದು ಎರಡು ದಿನ. ಏ ಅಕ್ಕ ಸುಮ್ಮನಿರು ಅಷ್ಟೇ. ಅವಳು ಯಾರು ಲಕ್ಷ್ಮವನು ನಿನ್ನ ಅಳಿಯಂದ್ರು ಬೇಕಾದ್ರೆ ಹೋಗ್ಲಿ, ನೀನು ಇಲ್ಲೇ ಇರು, ಆಮ್ಯಾಕೆ ಅವ್ರು ಬರ್ತಾರೆ. ಸರಿ ಬಿಡು, ಆಯಿತು. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.